ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಬ್ಬರಲ್ಲ ಇಬ್ಬರಲ್ಲ 28 ಪಕ್ಷದ ಮುಖಂಡರು ಸೇರಿ NarendraModi ವಿರುದ್ಧ ತೊಡೆ ತಟ್ತಾ ಇದ್ದಾರೆ. 2024ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ 4 ಮಹತ್ತರ ಸಭೆಗಳಾದವು. ಮೊದಲು ಬಿಹಾರದ ಪಾಟ್ನಾದಲ್ಲಾಯಿತು, ಅದಾದ ಮೇಲೆ ಬೆಂಗಳೂರಲ್ಲಿ ಆಯಿತು, ಅದಾದ ಮೇಲೆ ಮುಂಬೈಯಲ್ಲಾಯಿತು, ಮೊನ್ನೆ ದೆಹಲಿಯಲ್ಲಿ ಆಯಿತು. ಡಿಸೆಂಬರ್ 31ರ ಗಡುವನ್ನು ಕೂಡ ಕೊಟ್ಟಿದ್ದಾರೆ ಮಮತಾ ಬೇಗಂ ಅವರು. ಏನಂತ? ಡಿಸೆಂಬರ್ 31ರ ಒಳಗಡೆ ಮಾತುಕತೆ ಮುಗಿಯಬೇಕು, ಮೈತ್ರಿ ಹೊಂದಾಣಿಕೆ ಆಗಬೇಕು, ಯಾವ್ಯಾವ ರಾಜ್ಯದಲ್ಲಿ ಯಾವ್ಯಾವ ಪಕ್ಷದವರು ಎಷ್ಟೆಷ್ಟು ಸೀಟುಗಳನ್ನು ಹಂಚ್ಕೋತೀವಿ ಅನ್ನೋದು ತೀರ್ಮಾನ ಆಗ್ಬಿಡ್ಬೇಕು, ಸೀಟು ಹಂಚಿಕೆ ಆಗ್ಬಿಡ್ಬೇಕು. ಈ ರೀತಿಯಾದಂಥ ಗಡುವನ್ನು ಕೂಡ ಕೊಟ್ಟಿದ್ದಾರೆ ಮಮತಾ ಬೇಗಂ ಅವರು. ಆದರೆ ನಡೀತಾ ಇರೋದೇನು? ಮೇಲೆ ಶೋರೂಮ್ ತುಂಬ ಚೆನ್ನಾಗಿ ಕಾಣುತ್ತೆ, ಒಟ್ಟಿಗೆ ನಿಂತು ಫೋಟೋ ತೆಗೆಸ್ಕೋತಾರೆ, ಸಿನಿಮಾದಲ್ಲಿ ಲಾಸ್ಟ್ಗೆ ಶುಭಂ ಅಂತ ತೋರಿಸ್ತಾರಲ್ಲ, ಆ ರೀತಿಯಾದಂಥ ಒಂದು ಗ್ರೂಪ್ ಫೋಟೋ ತೆಗೆಸ್ಕೋತಾರೆ. ಒಳಗಡೆ ಬಂದರೆ ಏನಾಗ್ತಾ ಇದೆ? ಶೋರೂಮ್ ಚೆನ್ನಾಗಿದೆ, ಗೋಡೌನ್ನಲ್ಲಿ ಬಹಳ ಸಮಸ್ಯೆ ಇದೆ. ಏನದು? ಪಶ್ಚಿಮ ಬಂಗಾಳದ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು ದಿಲ್ಲಿಗೆ ಭಾನುವಾರ ದಿವಸ ಆಗಮಿಸಿದ್ದರು. DeepikaDas ಇದ್ರು, AdhirRanjanChowdhary ಇದ್ರು, MallikarjunKharge ಇದ್ರು, RahulGandhi ಇದ್ರು. ಎಲ್ಲರ ಸಮಕ್ಷಮದಲ್ಲಿ ಪಶ್ಚಿಮ ಬಂಗಾಳದ ಕಾಂಗ್ರೆಸ್ ಪದಾಧಿಕಾರಿಗಳು ಒಂದು ಮಾತನ್ನ ಹೇಳ್ತಾರೆ. ಏನಂತ? ನೀವೇನಾದರೂ TMC ಜೊತೆ ಹೊಂದಾಣಿಕೆ ಮಾಡಿಕೊಂಡ್ರೆ, ಮೈತ್ರಿಯನ್ನ ಮಾಡಿಕೊಂಡ್ರೆ ಅಲ್ಲಿಗೆ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ನಿರ್ನಾಮ ಆದ ಹಾಗೆ ಪಶ್ಚಿಮ ಬಂಗಾಳದಲ್ಲಿ. ನಮಗೆ 2011ರಿಂದ ನಿರಂತರವಾಗಿ ಕಿರುಕುಳ ಕೊಡ್ತಾ ಇರುವವರು, ಉಪಟಳ ಕೊಡ್ತಾ ಇರುವವರು, ನಮ್ಮ ರಾಜಕೀಯ ಭವಿಷ್ಯವನ್ನು ಸಂಪೂರ್ಣವಾಗಿ ಅಂಧಕಾರಕ್ಕೆ ತಳ್ಳಿದ್ದೇ ಮಮತಾ ಬೇಗಂ ಅವರು. ನಾವು ರಾಜಕಾರಣದ ಯಾವ ಕಾರ್ಯಕ್ರಮವನ್ನು ಮಾಡಲಿಕ್ಕೂ ಇವರು ಆಸ್ಪದ ಮಾಡಿಕೊಡೋದಿಲ್ಲ. ನಮ್ಮ ಸಂಘಟನೆಗೆ ತೊಂದರೆ ಮಾಡ್ತಾರೆ, ಇವರ ಕಾರ್ಯಕರ್ತರು ನಮ್ಮ ವಿರುದ್ಧ ದಾದಾಗಿರಿ ಮಾಡ್ತಾರೆ, ರೌಡಿಸಮ್ ಮಾಡ್ತಾರೆ. ಮೊನ್ನೆ ನಡೆದಂಥ 2021ರ ಚುನಾವಣೆ ಆದಮೇಲೆ ಬಂದಂಥ ಫಲಿತಾಂಶ ಆದಮೇಲೆ ನಮ್ಮವರು ಎಷ್ಟೋ ಕಾರ್ಯಕರ್ತರು ಊರು ಬಿಟ್ಟು ಹೊರಟು ಹೋಗಿದ್ದಾರೆ. ನಮ್ಮ ಕಾರ್ಯಕರ್ತರ ಮನೆಗಳಿಗೆ ಬೆಂಕಿ ಹಚ್ಚಲಾಗಿದೆ. ನಮ್ಮ ಕಾರ್ಯಕರ್ತರ ಸೋದರಿಯರು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಅಂಥ TMC ಜೊತೆ ನೀವು ಏನಾದರೂ ಹೊಂದಾಣಿಕೆ ಮಾಡಿಕೊಂಡ್ರೆ, 2024ರ ಲೋಕಸಭಾ ಚುನಾವಣೆಯಲ್ಲಿ ಸೀಟು ಹಂಚಿಕೆ ಮಾಡಿಕೊಂಡ್ರೆ, ಮೈತ್ರಿ ಮಾಡಿಕೊಂಡರೆ ನಾವು ನಿಮ್ಮ ಜೊತೆ ಇರಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸ್ವತಃ MallikarjunKharge ಅವರ ಸಮಕ್ಷಮದಲ್ಲಿ, RahulGandhi ಸಮಕ್ಷಮದಲ್ಲಿ ನಡೆದಂಥ ಮಾತಿದು. ಒಟ್ಟು ಎಷ್ಟು ಸೀಟುಗಳಿದ್ದಾವೆ? ಇದರ ಹಿಂದೆ ಇನ್ನೊಂದು ಘಟನೆಯನ್ನು ಹೇಳ್ಬಿಡ್ತೇನೆ. ಒಂದು ಉಪಚುನಾವಣೆ ನಡೀತು. ಯಾಕೆ ಕಾಂಗ್ರೆಸ್ ಈ ಮಾತನ್ನು ಹೇಳುತ್ತೆ? ಕಾಂಗ್ರೆಸ್ಸು ಅಲ್ಲಿ ಸಂಪೂರ್ಣವಾಗಿ ಸೋತು ಸುಣ್ಣ ಆಗಿರುವಂಥ ಪಕ್ಷ ಆಗಿ ಕೂತಿದೆ.
ಯಾಕೆ ಈ ಮಾತನ್ನು ಹೇಳಿದ್ರು ಅಂದ್ರೆ, ಸಾಗರ್ ದೀಘಿ ಅನ್ನುವಂಥ ಒಂದು ಕ್ಷೇತ್ರದಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ಉಪಚುನಾವಣೆ ನಡೆಯುತ್ತೆ. ಉಪಚುನಾವಣೆಯ ಸಂದರ್ಭದಲ್ಲಿ TMC ಎದುರುಗಡೆ ಕಾಂಗ್ರೆಸ್ಸು ಮತ್ತು CPM ಸೇರಿ ಕಾಂಗ್ರೆಸ್ಸಿನ ಒಬ್ಬ ಅಭ್ಯರ್ಥಿ ನಿಲ್ತಾರೆ. ಆತನ ಹೆಸರು ByronBose ಅಂತ. ಈ ByronBose ಗೆಲುವನ್ನು ಸಾಧಿಸಿಬಿಡ್ತಾನೆ TMC ವಿರುದ್ಧವಾಗಿ. ಸರ್ಕಾರ ಇರುವಾಗ, TMC ಸರ್ಕಾರದ ಆಡಳಿತ ಇರುವ ಸಂದರ್ಭದಲ್ಲಿ ಒಬ್ಬ ಕಾಂಗ್ರೆಸ್ನ ಅಭ್ಯರ್ಥಿ ಗೆಲುವನ್ನು ಸಾಧಿಸಿಬಿಡ್ತಾನೆ. ಮಮತಾ ಬೇಗಂ ಏನ್ ಮಾಡ್ತಾರೆ, ಆತನನ್ನ ತನ್ನ ಪಕ್ಷಕ್ಕೆ ಸೆಳ್ಕೊಂಡ್ಬಿಡ್ತಾರೆ. ಇದ್ದಂಥದ್ದು ಒಬ್ಬನೇ ಒಬ್ಬ ಕಾಂಗ್ರೆಸ್ಸಿನ ಶಾಸಕ, ಆತನನ್ನು ಸೆಳ್ಕೊಂಡ್ಬಿಡ್ತಾರೆ ಮಮತಾ ಬೇಗಂ. ಅಂದ್ರೆ ಪಕ್ಷವೇ ಇಲ್ಲಿರಬಾರ್ದು, ಅದು ಉದ್ಧಾರವೇ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದಂಥ ಕೆಲಸ. ಹೀಗೆ ಸಾಗರ್ ದಿಗ್ಗಿನಲ್ಲಿ ಈ ರೀತಿ ಮಾಡಿದ್ದಾರೆ ಇವರು. ಇನ್ನು ನಮ್ಮ ಯಾವ ಕ್ಯಾಂಡಿಡೇಟನ್ನು ಇವ್ರು ಬಿಡ್ತಾರೆ, ಯಾರು ಗೆಲ್ಲಿಕ್ಕೆ ಬಿಡ್ತಾರೆ, ಇದು ಸಾಧ್ಯವೇ ಆಗಲಾರದ ಮಾತು. ಆದ್ದರಿಂದ ಇವ್ರ ಜೊತೆ ನಮಗೆ ಮೈತ್ರಿ ಬೇಡ ಅನ್ನುವಂಥ ಮಾತನ್ನು ಹೇಳ್ತಾರೆ. 42 ಲೋಕಸಭಾ ಸೀಟುಗಳಿದ್ದಾವಲ್ಲಿ. ಆ 42 ಸೀಟುಗಳಲ್ಲಿ ಈಗ ಕಾಂಗ್ರೆಸ್ಗೆ ಮಮತಾ ಬೇಗಂ ಅವ್ರು ಕೊಡ್ತೀನಿ ಅಂತ ಹೇಳಿದ್ದು ಎಷ್ಟು ಗೊತ್ತಾ? 2 ಸೀಟುಗಳು. ಒಂದು ಸೀಟನ್ನು CPMಗೆ ಕೊಡ್ತಾರೆ. ಈ 2 ಸೀಟನ್ನು ಗಳಿಸಲಿಕ್ಕಾಗಿ, ಪಡೆಯಲಿಕ್ಕಾಗಿ ಇವತ್ತು ಕಾಂಗ್ರೆಸ್ಸು ಅಲ್ಲಿ ಮಮತಾ ಬೇಗಂ ಜೊತೆ ಮೈತ್ರಿಯನ್ನು ಮಾಡಿಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅವರ ಕಾರ್ಯಕರ್ತರ ಮಾತು. ನೀವು ನೋಡಿ, AdhirRanjanChowdhary ಅವರು ಇವರ ಮುಖಂಡರ ಸಭೆಯಲ್ಲೆಲ್ಲ ಸುಮ್ಮನೆ ಇರ್ತಾರೆ. ತಕ್ಷಣ ಯಾವಾಗ ಇವರು ಕಲ್ಕತ್ತಾಗ ಹೋಗ್ತಾರೋ AdhirRanjanChowdhary, ಅಲ್ಲಿ ಹೋದ ತಕ್ಷಣ MamataBanerjee ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡಲಿಕ್ಕೆ ಶುರು ಮಾಡ್ತಾರೆ, ಅವ್ರ ಮೇಲೆ ದಾಳಿಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ಹಾಗೆ ಮಾಡ್ತಾರೆ ಅಂದರೆ, ಲಾ ಆಫ್ the land ಅಂತ ಏನಿದೆ, ಈ ನೆಲದ ಕಾನೂನು ಅಂತ ಏನಿದೆ, ಅದಕ್ಕೆ ವ್ಯತಿರಿಕ್ತವಾಗಿ ಕೆಲಸ ಮಾಡುವಂಥ ಯಾವುದಾದ್ರೂ ರಾಜಕಾರಣಿ ಇದ್ರೆ ಅದು ಮಮತಾ ಬೇಗಂ ಅವರು. ಅಲ್ಲಿ ಯಾವುದೇ ರೀತಿಯಾದಂಥ ಉಳಿದ ಪಕ್ಷಗಳ ಅಸ್ತಿತ್ವದಲ್ಲಿಯೇ ಇರಬಾರ್ದು ಅನ್ನೋ ರೀತಿಯಲ್ಲಿ ನಿರಂಕುಶ ಪ್ರಭುತ್ವವನ್ನು ಮೆರಿತಾ ಇದ್ದಂಥವ್ರು ಮಮತಾ ಬೇಗಂ. ಹಾಗಾದ್ರೆ ಅವರು ಮೈತ್ರಿಕೂಟಕ್ಕೆ ಯಾಕೆ ಸೇರ್ಕೊಂಡ್ರು, ಅದು ಮುಖ್ಯವಾದಂಥ ಪ್ರಶ್ನೆ. ಇಷ್ಟೆಲ್ಲ ಇದ್ದ ಮೇಲೆ NarendraModi ವಿರುದ್ಧ ತೊಡೆ ತಟ್ಟಲಿಕ್ಕಾಗಿ ಇಷ್ಟು ವಿಪಕ್ಷಗಳ ಜೊತೆ ಸೇರಿಕೊಂಡು ಯಾಕೆ ಇವರು ಮೈತ್ರಿಯನ್ನು ಮಾಡ್ತಾ ಇದ್ದಾರೆ, ತಾವೇ ಇವು ನೇರವಾಗಿ ಹಣಾಹಣಿ ಮಾಡ್ಬೋದಲ್ಲ ಚುನಾವಣೆಯಲ್ಲಿ ಅಂತ ನೀವು ಕೇಳ್ಬೋದು. ಮಮತಾ ಬೇಗಂಗೆ ಇರುವಂಥ ಒಂದೇ ಒಂದು ಆತಂಕ ಏನಂದರೆ, CPM ಮತ್ತು ಕಾಂಗ್ರೆಸ್ಸು ಪ್ರತ್ಯೇಕವಾಗಿ ಚುನಾವಣೆಯಲ್ಲಿ ಸೆಣಸಿದ್ದೇ ಆದರೆ ತನ್ನ ವೋಟ್ ಬ್ಯಾಂಕ್ ಆಗಿರುವಂಥ ಮುಸಲ್ಮಾನರ ಓಟುಗಳನ್ನು ಇವರು ಡಿವೈಡ್ ಮಾಡ್ತಾರೆ. ಹಾಗೆ ಡಿವೈಡ್ ಮಾಡಿದರೆ ನನ್ನ ರಾಜಕೀಯ ಬೇಳೆ ಬೇಯೋದಿಲ್ಲ, ತನ್ಮೂಲಕ ಭಾರತೀಯ ಜನತಾ ಪಕ್ಷಕ್ಕೆ ಲಾಭ ಆಗತ್ತೆ. ಅಲ್ಲಿ ಭಾರತೀಯ ಜನತಾ ಪಕ್ಷ ಕಳೆದ ಬಾರಿಗಿಂತ ಹೆಚ್ಚಿನ ಸೀಟ್ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಆದ್ದರಿಂದ ಇವರನ್ನು ನನ್ನ ಕಸ್ಟಡಿಯಲ್ಲೇ ಇಟ್ಕೋಬೇಕು, ನಾನು ಹೇಳಿದ ಹಾಗೆಯೇ ಕೇಳಬೇಕು, ನಾನು ಕೊಟ್ಟಷ್ಟೇ ಲೋಕಸಭಾ ಸೀಟುಗಳನ್ನು ಪಡೆಯಬೇಕು, ಕ್ಯಾಂಡಿಡೇಟ್ಗಳನ್ನು ಹಾಕಬೇಕು, ತನ್ನ ಮೂಲಕ ನಾವು ಒಗ್ಗಟ್ಟಿದ್ದ ಹಾಗೆ ಮಾಡೋದು, ಮುಸಲ್ಮಾನರ ಓಟುಗಳು ಡಿವೈಡ್ ಆಗಿರಬಾರ್ದು. ಈ ರೀತಿಯದಾದಂಥ ಸ್ವಾರ್ಥ ಲಾಲಸೆಯಿಂದ ಸೇರಿಕೊಂಡಿರುವಂಥ ಇಂಡಿಯಾ ಅಲಯನ್ಸ್ನ ಒಬ್ಬ ನಾಯಕಿ ಈಕೆ. ಮಜಾ ನೋಡಿ, ಇವರ ಪ್ರತಿ ಸಭೆಯ ಎಲ್ಲ ಫೋಟೋಗಳು ನೋಡಿ. ಮಮತಾ ಬ್ಯಾನರ್ಜಿ ಇನ್ನಿಲ್ಲದ ಹಾಗೆ ಅಲ್ಲಿ ಪಾರಮ್ಯವನ್ನು ಮೆರೀತಾರೆ, ಅಗ್ರ ಪಂಕ್ತಿಯಲ್ಲಿರ್ತಾರೆ, ಅವರು ಹೇಳಿದ ಹಾಗೆ ಎಲ್ಲವೂ ನಡೀತೆ. ಮೊನ್ನೆ ಇದ್ದಕ್ಕಿದ್ದ ಹಾಗೆ ಅಜೆಂಡಾದಲ್ಲಿ ವಿಷಯವೇ ಇಲ್ಲ, MallikarjunKharge ಹೆಸರನ್ನು ಪ್ರಸ್ತಾಪ ಮಾಡಿಬಿಡ್ತಾರೆ.
ಎಲ್ಲರೂ ಕಕ್ಕಾಬಿಕ್ಕಿ ಆಗಿಬಿಡ್ತಾರೆ. ಉಳಿದ 27 ಜನ ಸುಮ್ಮನೆ ಇದ್ದಾರೆ. ಈಕೆ ಇದ್ದಕ್ಕಿದ್ದ ಹಾಗೆ ಎದ್ದು ನಿಂತು ಇವರು ಈಗ MallikarjunKharge ನಮ್ಮ ಅಭ್ಯರ್ಥಿ ಮಾಡಿಬಿಡೋಣ ಅಂತ ಹೇಳ್ತಾರೆ. ಅಂದರೆ ಇವರ ಉದ್ದೇಶವೇ ಕಾಂಗ್ರೆಸ್ಸು ನೆಲ ಕಾಣದ ಪತನ ಆಗಿಬಿಡಬೇಕು, ಅದು ಅಸ್ತಿತ್ವದಲ್ಲಿರಬಾರ್ದು. ಯಾವ ವೆಸ್ಟ್ ಬೆಂಗಾಲಲ್ಲಿ ಒಂದು ಕಡೆ ಎಡರಂಗವನ್ನು ಅವರ ಜೊತೆ ಹೋರಾಟ ಮಾಡಿಕೊಂಡು 2011ರಿಂದ ಗೆಲುವನ್ನು ಸಾಧಿಸ್ಕೊಂಡು ಬಂದಿದ್ವು, ಮತ್ತೊಂದು ಕಡೆ ಕಾಂಗ್ರೆಸ್ಸಿನ ಜೊತೆ ಹೇಗಾದರೂ ಮಾಡಿ ಅದನ್ನು ಮುಗಿಸ್ಬೇಕು ಅನ್ನುವಂಥ ತಂತ್ರಗಾರಿಕೆ ಮಾಡ್ತಾಯಿದ್ವು. ಅದಕ್ಕೆ ಪೃಷ್ಠಭೂಮಿಯಾಗಿ ಪ್ರಶಸ್ತವಾದಂಥ ಮುಹೂರ್ತವಾಗಿ ಈ ಲೋಕಸಭಾ ಚುನಾವಣೆ ಆಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಮಾಡ್ತಾ ಇರುವಂಥದ್ದು ಮಮತಾ ಬೇಗಂ ಅವ್ರದ್ದು. ಹೀಗಾಗಿ ಭಾನುವಾರ ದಿವಸ ಬಂದಂಥ ಪಶ್ಚಿಮ ಬಂಗಾಳದ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಈಗ ಸ್ಪಷ್ಟವಾದಂಥ ಎಚ್ಚರಿಕೆಯನ್ನು MallikarjunKharge ಅವರಿಗೆ, RahulGandhi ಅವರಿಗೆ ಕೊಟ್ಟು ಹೋಗಿದ್ದಾರೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.